ವಿಶ್ವ ಯೋಗ ದಿನಾಚರಣೆ ಅಂಗವಾಗಿ ಮೌನಮಿತ್ರ ಯೋಗ ಸಮಿತಿವತಿಯಿಂದ ಯೋಗ ಶಿಬಿರ. ವಿಶ್ವ ಯೋಗ ದಿನಾಚರಣೆ ಅಂಗವಾಗಿ ಉತ್ತಮ ಆರೋಗ್ಯಕ್ಕಾಗಿ ರಾಯಚೂರು ರಸ್ತೆಯಲ್ಲಿರುವ ಸರ್ಕಾರಿ ಹಣ್ಣಿನ ತೋಟದಲ್ಲಿ ಇಲಾಖೆಯ ಸಹಕಾರದಿಂದ ಉತ್ತಮ ಆರೋಗ್ಯಕ್ಕಾಗಿ ಉಚಿತ ಯೋಗ ಶಿಬಿರವನ್ನು ಮೌನಮಿತ್ರ ಯೋಗ ಸಮಿತಿ ಮಾನ್ವಿ ವತಿಯಿಂದ ಶನಿವಾರದಂದು ನಡೆಸಲಾಯಿತು.
ಎಡಬಲದಲ್ಲಿ ಬರಲಿ, ಮೇಲೆ ಬರಲಿ, ಬಲಗಾಲ ಸಾರಿ, ಮೇಲೆ ಬರಲಿ, ಮೇಲೆ ಬರಲಿ.
ಫೋಟೋ ತೆಗಿ.
ತ್ರೇಣಿ ಚತ್ವಾರಿ. ಎಡಗಾಲಿನಿಂದ ಅಭ್ಯಾಸ ಪ್ರಾರಂಭ. ಏಕಂ ಎಡಗಾಲ ಬಲ ತೊಡೆಗೆ, ದ್ವೇ ಬರ್ರಿ, ಮೇಲೆ ಬರ್ರಿ. ಹೇಳಿದಂತೆ ಹೇಳ್ತಾ ಹೋಗ್ರಿ. ಯೋಗ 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 ಆಗಲಿ, ಬದುಕಿನ ಒಂದು ಅಂಗ. ಯೋಗ ನಿರಂತರ ಕಲಿತರೆ ಆಗ ಜೀವನವೇ ಒಂದು ಯಾಗ, ಜೀವನವೇ ಒಂದು ಯಾಗ. ತ್ರೇಣಿ ಚತ್ವಾರಿ. ರಿಲ್ಯಾಕ್ಸ್. ಈ ಕಡೆ ತಲೆ ಮಾಡ್ರಿ, ಆ ಕಡೆ ಕಾಲ್ ಮಾಡ್ರಿ. ಗೋಟು ಶವಾಸನ. ಬರ್ರಿ ಅಲ್ಲಿ ಮೇಲೆ ಬರ್ರಿ, ಅಲ್ಲಿ ಬರ್ಕಂದ ಮೇಲೆ ಬರ್ರಿ.
ಯೋಗ ಶಿಬಿರಾರ್ಥಿಗಳು, ಮಕ್ಕಳು, ವಯೋವೃದ್ಧರು ಯೋಗದ ಮಹತ್ವ ಪಡೆದು ಗಣ್ಯರು ಯೋಗಾಸನ ಮಾಡುವ ಮೂಲಕ ಗಮನ ಸೆಳೆದರು. ನಿತ್ಯ ಯೋಗ ಅಭ್ಯಾಸದ ಲಾಭಗಳನ್ನು ಪರಿಚಯಿಸಲು 9 ದಿನಗಳವರೆಗೆ 6ರಿಂದ 7 ಗಂಟೆಯವರೆಗೆ ಯೋಗ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಯೋಗ ಗುರು ಮೌನೇಶ್ ಅವರು ಆಯೋಗದ ಪ್ರಮುಖ ಆಸನಗಳ ಕುರಿತು ಮಾರ್ಗದರ್ಶನ ನೀಡಿ ದೈಹಿಕ ಮತ್ತು ಮಾನಸಿಕ ಆರೈಕೆಗೆ ಯೋಗ ಅತ್ಯುತ್ತಮ ಮಾರ್ಗ, ಯೋಗದಿಂದ ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡಲು ಸಾಧ್ಯವೆಂದು ಹೇಳಿದರು. ಯೋಗವು ಕೇವಲ ಶಾರೀರಿಕ ವ್ಯಾಯಾಮವಲ್ಲ, ಅದು ದೇಹ ಮತ್ತು ಮನಸ್ಸು ಹಾಗೂ ಆತ್ಮದ ಸಮತೋಲನವನ್ನು ಸಾಧಿಸುವ ಶ್ರೇಷ್ಠ ಪಥವಾಗಿದೆ. ನಮ್ಮ ಭಾರತೀಯ ಸಂಸ್ಕೃತಿ ಕೊಟ್ಟ ಅತ್ಯಮೂಲ್ಯ ಕೊಡುಗೆಗಳಲ್ಲಿ ಯೋಗವು ಕೂಡ ಒಂದು. ಪ್ರತಿದಿನವೂ ಯೋಗ ಅಭ್ಯಾಸ ಮಾಡುವ ಮೂಲಕ ಆರೋಗ್ಯವಂತ ಬದುಕು ರೂಪಿಸೋಣ ಎಂದು ಶ್ರೀಶೈಲ್ ಗೌಡ, ನಿವೃತ್ತ ಶಿಕ್ಷಕರು ಹೇಳಿದರು.
ಭುಜಂಗಾಸನ ಪ್ರಕಾರ ಎರಡಕ್ಕೆ ಹೋಗೋಣ. ಏಕಂ ಹೊಟ್ಟೆ ಹತ್ರ ಕೈಗಳು ಬರಲಿ, ದ್ವೇ ಮೇಲೆ ಬರ್ರಿ, ಮುಂದೆ ನೋಡ್ರಿ. ತ್ರೇಣಿ ಚತ್ವಾರಿ. ರಿಲ್ಯಾಕ್ಸ್ ಇನ್ ಮಕರಾಸನ. ಮಕರಾಸನದಲ್ಲಿ ವಿಶ್ರಾಂತಿ ತಗೊಳ್ಳಿ.
ಬೆಳಗ್ಗೆ ನಶೆನಾಗ ಎದ್ದು 4 ಗಂಟೆಗೆ ಎದ್ದು ಎಲ್ಲರಿಗೂ ಫೋನ್ ಮಾಡ್ತಾ ಇದ್ದಾರೆ, ಬರ್ರಿ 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 ಅಂತ. ನಮ್ಮ ಮನ್ಯಾಗ ನಾವು ಯಾವ್ದಾರ ಒಂದು ಫೋನ್ ಬಂದರೆ ಏನು ಹಚ್ಚ ನಾವು ಕಿಟಕಿಟಿ ಐತೆ, ರಾತ್ರಿ ಹೊತ್ತು ವೇಳೆ ಐತಿಲ್ಲ ಅಂತ ನಾವು ಜಬಿಸ್ತಾ ಇದ್ವಿ, ಬೈತಾ ಇದ್ವಿ, ನಿದ್ದೆಗೆಡಿಸ್ತಾ ಇದ್ದೆ ನಾವು, ಬುದ್ಧಿ ಐತಿಲ್ಲ ಅವನಿಗೆ ಮುಂಜಾನೆ ಬರ್ಬೇಕಿಲ್ಲ ಅಂತೀವಿ. ಆದರೆ ಅವ್ರು ಹಾಗಲ್ಲ, 4 ಗಂಟೆಗೆ ಎದ್ದು ಎಲ್ಲರೂ ಫೋನ್ ಮಾಡಿ, ವೈಯಕ್ತಿಕವಾಗಿ ಫೋನ್ ಮಾಡ್ತಾರೆ, 40-50 ಮಂದಿ ಫೋನ್ ಮಾಡ್ತಾರೆ, ಬರ್ರಿ ಎದ್ದೇಳ್ರಿ ಟೈಮ್ ಆಗೈತೆ ಅಂತ ಮಿಸ್ ಕಾಲ್ ಕೊಟ್ಟು ನಮ್ಮನ್ನು ಎಬ್ಬಿಸಿ ಮತ್ತೆ ಹೊಳ್ಳಿ ನಮ್ಮನ್ನ ನಮ್ಮೆಲ್ಲ ಕೆಲಸಗಳು ಮುಗಿಸ್ಕೊಂಬಂದು ಇಲ್ಲೇ ಎಲ್ಲರೂ ಕೂಡಿ ಯೋಗಾಸನ ಮಾಡಿದ ಮೇಲೆ ನಾವು ದಿನನಿತ್ಯ ಜಂಜಾಟದಲ್ಲಿರ್ತೀವಿ, 108 ಟೆನ್ಷನ್ದಲ್ಲಿರ್ತೀವಿ, ವ್ಯವಹಾರದಲ್ಲಿರ್ತೀವಿ, ನೌಕರಿಯಲ್ಲಿರ್ತೀವಿ, ಬಿಸ್ನೆಸ್ದಲ್ಲಿರ್ತೀವಿ, ಇನ್ನೊಂದು ಇನ್ನೊಂದು ಕೆಲಸದಲ್ಲಿರ್ತೀವಿ, ಒತ್ತಡದಲ್ಲೇ ಜೀವನ ಸಾಗಿಸ್ತಾ ಇದ್ದೀವಿ. BP, sugar ಇವೆಲ್ಲ ಸಾಕಷ್ಟು ನಮ್ಗೆ ಸುಸ್ತುಗಳಾಗ್ತವೆ. ಗ್ಯಾಸ್ ಟ್ರಬಲ್ ಇರ್ಬೋದು, ಬೆನ್ನು ನೋವು ಇರ್ಬೋದು, ಹೊಟ್ಟೆ ನೋವು ಇರ್ಬೋದು. ಯಾಕೆ ಇವೆಲ್ಲ ಬರಕತ್ತಪ್ಪ ಅಂದರೆ ನಮಗೆ ವ್ಯಾಯಾಮ ಸರಿಯಾಗಿಲ್ಲ, ಒಳ್ಳೆಯ ಫುಡ್ಡು ಊಟ ಮಾಡ್ತಾ ಇಲ್ಲ, ಕಲಬೆರಕೆ ಆಹಾರ ಊಟ ಮಾಡ್ತಾ ಇದ್ವಿ, ರಾಸಾಯನಿಕ ಯುಕ್ತವಾದಂಥ ಆಹಾರವನ್ನು ಊಟ ಮಾಡ್ತಾ ಇದ್ವಿ, ಫಲವತ್ತತೆ ಆಹಾರ ನಮ್ಗೆ ಸಿಗ್ತಾ ಇಲ್ಲ. ಅಟ್ಲೀಸ್ಟ್ ಇಂಥ ಸುಂದರವಾದಂಥ ವಾತಾವರಣದಲ್ಲಿ ಶುದ್ಧವಾದ ಗಾಳಿಯನ್ನು ನಾವು ತೆಗೆದುಕೊಂಡು ಯೋಗವನ್ನು ಮಾಡಿದರೆ, ನಾವು ವ್ಯಾಯಾಮಗಳನ್ನು ಮಾಡಿದಾದರೂ ನಮ್ಮ ದೇಹವನ್ನು ನಾವು ಕಾಪಾಡಿಕೊಳ್ಳ ಸಾಧ್ಯ ಆಗ್ತಾ ಇದೆ. ಮತ್ತು ದಿನನಿತ್ಯ ಚಟುವಟಿಕೆಯಲ್ಲಿ ಕೂಡ ನಾವು ಆ್ಯಕ್ಟಿವ್ ಆಗಿ ಕೆಲಸ ಮಾಡಲಿಕ್ಕೆ ಭಾಳ ಅದ್ಭುತವಾಗಿ ಶಕ್ತಿಯನ್ನು ನೀಡ್ತಾ ಇದೆ ಅನ್ನೋದರಲ್ಲಿ ಸಂಶಯವಿಲ್ಲ ಎಂಬತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆ ಒಂದು ಕೆಲಸವನ್ನು ನಮ್ಮ ಮೌನೇಶ್ ಸರ್ ಅವರು ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ಸಾಥಾಗಿ ಇಲ್ಲಿರ್ತಕ್ಕಂಥ ಎಲ್ಲರೂ ಸಹಕಾರ ಕೊಟ್ಟಿದ್ದೀರಿ.
ನಾನು 2 ವರ್ಷದಿಂದ ನಾನು ಯೋಗ ಕ್ಲಾಸಿಗೆ ಬರ್ತಾ ಇದ್ದೇನೆ. ನಾನು ಯೋಗ ಬರೋಕ್ಕಿಂತ ಮುಂಚೆ ನನಗೆ ಥ್ರೋಟ್ ಇನ್ಫೆಕ್ಷನ್ ಆಗಿ ಲಾರಂಜೈಟಿಸ್ ಆಗಿತ್ತು. ನಾನು ರಾಯಚೂರು ತೋರಿಸಿದೆ, ಮಾನ್ಯೋಗ ತೋರಿಸಿದೆ, ಲಾಸ್ಟ್ ಬೆಂಗಳೂರಿಗೆ ಹೋಗಿ ತೋರಿಸಿದೆ. ಎಲ್ಲ ರಿಪೋರ್ಟು ಇಲ್ಲ ನಾರ್ಮಲ್ ಬಂತು. ಅಲ್ಲಿ ನಾರಾಯಣ ಹೃದಯಾಲಯದಾಗ ಒಬ್ಬರು ಹೇಮಂತ್ ಕುಮಾರ್ ಅಂತೇಳಿ ಪುಲ್ಮನಾಲಜಿಸ್ಟ್ ಡಾಕ್ಟರ್ ಇದ್ರು. ಅವರು ಏನು ಹೇಳಿದ್ರು, ಇಲ್ಲ ಇದು ನೀನು ಯೋಗ ಮಾಡ್ಬೇಕಪ್ಪ, ಪ್ರಾಣಾಯಾಮ ಮಾಡಬೇಕು, ಹಂಗಾದ್ರೆ ಇದು ಕಡಿಮೆ ಆಗ್ತದೆ, ನಿನಗೆ ಗುಳಿಗಿಂದ ಏನು ಕಡಿಮೆ ಆಗೋದಿಲ್ಲ, ನೀನು ಒಂದು ಸ್ವಲ್ಪ ದಿವಸ ಯೋಗ ಮಾಡು ಅಂತ ಹೇಳಿದ್ರು ಅವರು. ಮಾಡಿದ್ಮೇಲೆ ಅಷ್ಟೊತ್ತಿಗೆ ಇಲ್ಲಿ ಮಾಡ್ತಾರಂತ ಗೊತ್ತಿತ್ತು. ನಮ್ಮ ಮೌನೇಶ್ ಸರ್ ಕಾಂಟ್ಯಾಕ್ಟ್ ಮಾಡಿದೆ, ಏ ಬಾ ಅಂತೇಳಿ ಅವರು ಇದು ಮಾಡಿದರು. ಈಗ ಅವತ್ತು ಬಂದು ಒಂದು 2-3 ತಿಂಗಳ ಕಂಟಿನ್ಯೂ ಮಾಡಿದ ಮಗ, ಅವತ್ತಿಂದ ಇವತ್ತಿನವರೆಗೆ ನನಗೆ ಯಾವುದೇ ಥ್ರೋಟ್ ಇನ್ಫೆಕ್ಷನ್ ಇಲ್ಲ, ಲಾರಂಜೈಟಿಸ್ ಇಲ್ಲ, ಯಾವುದೇ ಇದು ಇಲ್ಲ. ಅದರಿಂದ ನಾನು ಅದಕ್ಕೆ ಸ್ವಂತ ಉದಾಹರಣೆ ನಾನಾಗಿ ನಾನು ಕನಿಷ್ಠ ಅದಕ್ಕೊಂದು 60,000 ರಿಂದ 70,000 ಖರ್ಚು ಮಾಡೀನಿ. ಇಲ್ಲಿ ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೇ ನನಗೆ ಇವತ್ತು ಇಷ್ಟು ಆರಾಮಾಗಿದ್ದೀನಿ. ಅದಕ್ಕೆ ಕಾರಣ ಮೌನೇಶ್ ಗುರುಗಳಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ನಂತರ ಪುರಸಭೆ ಹಿರಿಯ ಸದಸ್ಯರು ರಾಜ ಮಹೇಂದ್ರ ನಾಯಕ್ ಮಾತನಾಡಿ, ಯೋಗ ಮನಸ್ಸು ಮತ್ತು ಶರೀರವನ್ನು ಸಮತೋಲನದಲ್ಲಿಟ್ಟು ಉತ್ತಮ ಆರೋಗ್ಯ ಒದಗಿಸುವಲ್ಲಿ ಸಹಕಾರಿಯಾಗಿದೆ. ಇತ್ತೀಚೆಗೆ ಬದಲಾದ ಜೀವನ ಶೈಲಿ, ಮಾಲಿನ್ಯ ಮತ್ತು ಆಹಾರ ಶೈಲಿ, ಮಾನಸಿಕ ಒತ್ತಡದ ಪರಿಣಾಮ ಆರೋಗ್ಯ ಕೆಡುತ್ತಿದೆ. ಇದಕ್ಕೆ ಉತ್ತಮ ಮದ್ದೇ ಯೋಗ. ಮಳೆಗಾಲ ಆರಂಭವಾಗಿದ್ದರಿಂದ ಯೋಗ ಶಿಬಿರಕ್ಕೆ ಅಡೆತಡೆ ಆಗುವುದರಿಂದ ಇಲಾಖೆಯು ಒಪ್ಪಿಗೆ ನೀಡಿದರೆ ಈ ಜಾಗದಲ್ಲಿ ಶಿಬಿರಕ್ಕೆ ಟೀನ್ ಶೆಡ್ಡಿನ ಅನುಕೂಲಕ್ಕಾಗಿ ರಾಜ ಅಂಬಣ್ಣ ನಾಯಕ್ ಫೌಂಡೇಶನ್ ವತಿಯಿಂದ 1 ಲಕ್ಷ ರೂಪಾಯಿ ದೇಣಿಗೆ ನೀಡಲಾಗುವುದು ಎಂದು ಅವರು ಹೇಳಿದರು.
ಬರ್ರಿ.
ಓಕೆ, ಸ್ಥಿತಿಗೆ ಬರ್ರಿ, ಸ್ಥಿತಿಗೆ ಬರ್ರಿ. ಎದೆ ಭಾಗ ಹತ್ರ ತಗೊಳ್ರಿ. ಹಸ್ತಗಳ ಮೊಣಕೈ ಸಮೇತ ಹಸ್ತಗಳನ್ನು ಊರ್ರಿ. ದ್ವೇ ಪಾದದ ಬೆರಳುಗಳನ್ನು ನೆಲಕಚ್ಚ್ರಿ. ತ್ರೇಣಿ ದೇಹ ಎಲ್ಲ ಮೇಲೆ ಬರಲಿ, ಬರಲಿ, ಇಷ್ಟು ಬರಲಿ. ಪೃಷ್ಠಭಾಗ ಪೂರ್ಣ ಮೇಲೆ ನೆತ್ತಬಾರ್ದು, ಪೂರ್ಣ ಕೆಳಗೆ ನಿಲ್ಲಿಸಬಾರ್ದು. ಪಾದಗಳನ್ನು ಜೋಡಿಸಿರ್ರಿ. ತ್ರೇಣಿ ಚತ್ವಾರಿ ರಿಲ್ಯಾಕ್ಸ್ ಇನ್ ಮಕರಾಸನ್. ಓಕೆ, ಶಲಭಾಸನಕ್ಕೆ ಹೋಗೋಣ. ಸ್ಥಿತಿಗೆ ಬರ್ರಿ. ಏಕಂ ಎರಡು ಕೈಗಳು ತೊಡೆ ಕೆಳಭಾಗದಲ್ಲಿ ಹೋಗಲಿ. ಈಗ ಮೊದಲಿಗೆ ಏಕಪಾದ ಶಲಭಾಸನ ಮಾಡೋಣ್ರಿ. ಬಲಗಾಲನ್ನು ಮಾತ್ರ ಮೇಲೆತ್ರಿ. ದ್ವೇ ಬಲಗಾಲನ್ನ ಬೆರಳುಗಳ ಸಮೇತ ಕೈ ಕೈ.
ಮೋನೇಶ ಮೇಧ ಅವರಿಗೆ ನಮ್ಮ ಯೋಗ ಸಮಿತಿಯಿಂದ ಮಾನ್ವಿ ಪಟ್ಟಣ ಜನರಿಂದ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಂಡಿದ್ದು ಅವರಿಗೆ ಅಭಿನಂದನೆಗಳು ಸಲ್ಲಿಸುತ್ತಾ, ಈ ಯೋಗದಿಂದ ನಾವು ನಮ್ಮ ಭಾರತ ದೇಶವನ್ನು ಬಲಿಷ್ಠವಾಗಿ ನಿರ್ಮಾಣ ಮಾಡಲಿಕ್ಕೆ ಯುವಕರು ಹೆಚ್ಚಿನ ರೀತಿಯಲ್ಲಿ ಯೋಗಾಭ್ಯಾಸಕ್ಕೆ ಬಂದು ಯೋಗದ ಪ್ರಯೋಜನಗಳನ್ನು ಪಡೆದುಕೊಂಡು ಅದೇ ರೀತಿ ತಮ್ಮ ಜೀವನವನ್ನು ಉತ್ತಮವಾಗಿ ರೂಪಿಸಿಕೊಂಡು ಮತ್ತು ನಾವು ಆರೋಗ್ಯವಾಗಿರಲು ಯೋಗ ಭಾಳ ಅವಶ್ಯಕತೆ ಇದೆ ಅಂತ ಹೇಳ್ತಾ, ಈ ಯೋಗಕ್ಕೆ ಈಗಾಗಲೇ ತಮ್ಮ ಒಂದು ಶ್ರೀಶೈಲ್ ಗೌಡ ಸಾರರು, ನಾಗರಾಜಣ್ಣವರು, ನಮ್ಮ ಅನ್ಮೇಶ್ ಅವರು, ಸುಬ್ರಹ್ಮಣ್ಯ ಶೆಟ್ಟರು, ಗೌಡ್ರು, ಆಮೇಲೆ ಮಾರ್ವಾಡಿ ಜನ, ಎಲ್ಲ ಜನಾಂಗದವರು ಈ ರೀತಿ ಸಹಕಾರ ಸಲಹೆ ನೀಡಿದ್ದು ಮಾಡಿದ್ರೆ ನನಗೆ ಭಾಳ ಸಂತೋಷದ ವಿಷಯ. ಮಳೆ ಬಂದಾಗ ನಾವು ಯೋಗಕ್ಕೆ ಬರಲಿಕ್ಕೆ ಹಿಂದೆ ಮುಂದೆ ಮಾಡ್ತೀವಿ. ಅದ್ರಗೋಸ್ಕರ ಇಲ್ಲೊಂದು ಈ ತೋಟಗಾರಿಕೆ ಇಲಾಖೆಯವರಲ್ಲಿ ಮತ್ತೆ ನಾವೊಂದು ಮನವಿ ಮಾಡ್ಕೊಂತೀವಿ, ನೀವೊಂದು ನಮಗೆ ಶೆಡ್ ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಕೊಟ್ಟರೆ ರಾಜ ಅಂಬಣ್ಣ ನಾಯಕ್ ಫೌಂಡೇಶನ್ಲಿದ್ದ ನಾನು 1 ಲಕ್ಷ ರೂಪಾಯಿ ದೇಣಿಗೆ ನಾನು ಕೊಡಲಿಕ್ಕೆ ನಾನು ಸಿದ್ಧನಿದ್ದೀನಿ. ಎಲ್ಲರೂ ತನು ಮನದಿಂದ ತಾವು ಸಹಾಯ ಸಹಕಾರ ನೀಡಿರಿ, ತಮಗೂ ಒಂದು ಉತ್ತಮ ಆರೋಗ್ಯ ರೂಢಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತೇನೆ.
ಯೋಗ ಶಿಬಿರದಲ್ಲಿ ಪಾಲ್ಗೊಂಡಿದ್ದ ಶಿಬಿರಾರ್ಥಿಗಳಿಗೆ ಪ್ರಶಂಸನೀಯ ಪತ್ರಗಳನ್ನು ವಿತರಿಸಲಾಯಿತು. ಮೌನಮಿತ್ರ ಯೋಗ ಸಮಿತಿ ಮಾನವೀಯ ಯೋಗ ಗುರುಗಳಿಗೆ ಶಿಬಿರಾರ್ಥಿಗಳು ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಮಾಂತೇಸ್ವಾಮಿ ರೌಡೂರು, ಜಿ ನಾಗರಾಜ್, ರಾಜ ಮಹೇಂದರ್ ನಾಯ್ಕ್, ಶ್ರೀಶೈಲ್ ಗೌಡ, ವೀರನಗೌಡ ನಿವೃತ್ತ PSI, Chandramouleshwar Patil Bedador, Venkaiah Shetty, R Hanumesh Shetty, Sangamesh Mudhol, Vijay Kumar CD, Shambanagouda Haravi, Suresh Marwadi, Nagaraj Bhandari ವಕೀಲರು ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
7 8 1 2 3 4 5 6 7 8 1 2 3 4 5 6 7 8 1 2 3 4 5 6. ಮತ್ತೊಮ್ಮೆ.